ಆ ಗ್ಯಾರಂಟಿಗಳ ಘೋಷಣೆ ಮಾಡಿರೋ ಬರದಲ್ಲಿ ಅವರು ಅಭಿವೃದ್ಧಿಯನ್ನು ಮರ್ತಿದಾರಲ್ಲ, ಬೇರೆ ಕೆಲಸಗಳಾಗ್ತಾ ಇಲ್ವಲ್ಲ.
ವಿಧಾನಸಭೆಯಲ್ಲಿ ಏನದು ಪಾಕಿಸ್ತಾನ್ ಜಿಂದಾಬಾದ್, ಆ ಬಾದ್ ಈ ಬಾದ್.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಸರ್ ಮಾರುತಿ ಅಂತೇಳಿ.
ಓಕೆ, ಈಗ ಲೋಕಸಭಾ ಎಲೆಕ್ಷನ್ ಬಂತ್ರಿ, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಹ್ಞೂ ನರೇಂದ್ರ ಮೋದಿ ಅವ್ರು ಆಗ್ಬೇಕು ಸರ್.
ಯಾವ ಕಾರಣಕ್ಕೆ ನರೇಂದ್ರ ಮೋದಿ ಅವ್ರು ಆಗ್ಬೇಕು ಅನ್ಸುತ್ತೆ?
ಸರ್ ನರೇಂದ್ರ ಮೋದಿ ಅವರು ಯಾಕೆ ಆಗಬೇಕು ಅಂತಂದರೆ, ಒಂದನೇದು ಭ್ರಷ್ಟಾಚಾರ ಮುಕ್ತ ಆಡಳಿತ, ಎರಡನೇದು ದೇಶದ ಆರ್ಥಿಕ ಅಭಿವೃದ್ಧಿ.
ಹ್ಮ್.
ಯಾಕಂದರೆ ಅವರು ಪ್ರಧಾನಮಂತ್ರಿ ಆಗೋಕ್ಕಿಂತ ಮೊದಲು ನಮ್ಮ ಆರ್ ಭಾರತ ಆರ್ಥಿಕತೆಯಲ್ಲಿ ಹನ್ನೊಂದನೇ ಸ್ಥಾನದಲ್ಲಿತ್ತು, ಇವಾಗ ಅದು ಐದನೇ ಸ್ಥಾನದಲ್ಲಿ ಬಂದಿದೆ.
ಹ್ಮ್. ಹ್ಮ್.
ಈ ಪ್ರಧಾನಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ, ನಾವು ಇನ್ನೊಂದು ಸಾರಿ ಗೆದ್ದರೆ ಮೂರನೇ ಸ್ಥಾನಕ್ಕೆ ತೊಗೊಂಬರ್ತೀವಿ ಅಂತೇಳಿ. ಅದು ಒಂದು. ಆಮೇಲೆ ದೇಶದ ಕೆಲಸಗಳ ಅಭಿವೃದ್ಧಿ, ರೈಲ್ವೆ ಇರ್ಬೋದು, ರೋಡ್ಸ್ ಇರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ.
ಹ್ಮ್.
ಮೂಲಸೌಕರ್ಯಗಳಿಗೆ ಮೊದಲ ಆದ್ಯತೆ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ಇನ್ನೊಂದು ಸರಿ ಪ್ರಧಾನಮಂತ್ರಿಗಳಾಗಬೇಕು.
ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಘೋಷಣೆ ಮಾಡಿದೆ ನಮ್ಮ ರಾಜ್ಯದೊಳಗೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಓಕೆ ಸರಿ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಘೋಷಣೆ ಮಾಡಿದೆ, ಬಟ್ ಆದರೆ ಆ ಗ್ಯಾರಂಟಿಗಳ ಘೋಷಣೆ ಮಾಡಿರೋ ಬರದಲ್ಲಿ ಅವರು ಅಭಿವೃದ್ಧಿಯನ್ನು ಮರ್ತಿದಾರಲ್ಲ, ಬೇರೆ ಕೆಲಸಗಳಾಗ್ತಾ ಇಲ್ವಲ್ಲ.
ಈ ಮೊನ್ನೆ ಒಂದು ಹೇಳಿಕೆ ಕೊಟ್ಟರು ಯಾರು ಕಾಂಗ್ರೆಸ್ನವರು, ಏನಪ್ಪಾ ಅಂತಂದ್ರೆ ಆ, ನಮ್ಮ ದೇಶದೊಳಗೆ ಏನಾರ ಕಾಂಗ್ರೆಸ್ ಸರ್ಕಾರ ಬಂತಪ್ಪ ಅಂದ್ರೆ ರಾ ಕರ್ನಾಟಕ ರಾಜ್ಯದೊಳಗೆ ಎಷ್ಟು ಗ್ಯಾರಂಟಿ ಕೊಟ್ಟಿವಲ್ಲ ಐದು ಗ್ಯಾರಂಟಿನೀಗ ಅದನ್ನ ದೇಶದೊಳಗೆ ವಿಸ್ತರಣೆ ಮಾಡ್ತೀವಿ ನಾವು ಅಂತಂದ್ರು, ಪ್ರಣಾಳಿಕೆ ಒಳಗೆ ಹೇಳಿದ್ರು.
ಹ್ಞೂ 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 ಓಕೆ ಓಕೆ
ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸಿಕೆ ಹೇಳ್ಬೇಕು ಅನ್ಸುತ್ತೆ?
ಸರ್, ಈಗ ಅವರು ಗ್ಯಾರಂಟಿಗಳನ್ನು ಘೋಷಣೆ ಮಾಡ್ತೀವಿ ಮಾಡಿದಾರಲ್ಲ ಪ್ರ ಪ್ರಣಾಳಿಕೆಯಲ್ಲಿ. ಈಗ ಅದನ್ನ ಗ್ಯಾರಂಟಿಗಳ ಘೋಷಣೆ ಈಗ ಕರ್ನಾಟಕದ ಒಂದೇ ರಾಜ್ಯ ತೊಗೊಂಡ್ರೆ ಐವತ್ತೆರಡು ಸಾವಿರ ಕೋಟಿ ಕೋಟಿ ರೂಪಾಯಿ ಬೇಕು ಅಂತ ಮುಖ್ಯಮಂತ್ರಿಗಳೇ ಅಂದಾಜು ಮಾಡಿದ್ದಾರೆ. ಆ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಎಲ್ಲಿಂದ ತೊಗೊಂಬರ್ತಾರೆ ಸರ್ ಇವರು? ಒಂದು ಸಾಲ ಮಾಡಬೇಕು, ಇಲ್ವಾ ಬೇರೆ ಅಗತ್ಯ ವಸ್ತುಗಳ ಬೆಲೆಯಲ್ಲಿ ಏರಿಕೆ ಮಾಡಬೇಕು. ಹಂಗಾಗಿ ಈಗ ಹೆಣ್ಮಕ್ಳಿಗೆ ಕೊಡ್ಬೋದು, ಬಟ್ ಬೇರೆ ಬೇರೆಯವ್ರಿಗೆಲ್ಲ ಹೊರೆನೇ ಆಗುತ್ತಲ್ಲ ಸರ್ ಇದು. ಇದರಿಂದ ಏನು ಕೆಲಸ ಇಲ್ಲ
ಆ, ಈಗ ರಾಹುಲ್ ಗಾಂಧಿ ಅವರು ಒಂದು ಚಾನ್ಸ್ ಕೊಡ್ಬೇಕಂತ ಒಂದಿಷ್ಟು ಕೆಲವಷ್ಟು ಜನ ಹೇಳ್ತಾರೆ, ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ಏನ್ ಹೇಳ್ಬೇಕಂತ?
ಸರ್. ರಾಹುಲ್ ಗಾಂಧಿ ಅವ್ರಿಗೆ ಚಾನ್ಸ್ ಕೊಡ್ಬೇಕಂತಂದ್ರೆ ಸರ್, ಅವರು ಇಷ್ಟು ದಿನ ಪಾರ್ಲಿಮೆಂಟ್ರಿಗೆ ಗೆದ್ದಿದ್ದಾರೆ. ಇಲ್ಲಿವರೆಗೂ ಯಾವ್ದಾದ್ರು ಅವರು ಹತ್ತು ವರ್ಷ ಅವ್ರದ್ದು ಯು ಪಿ ಆಡಳಿತ ಇತ್ತು. ಆ ಟೈಮಲ್ಲಿ ಅವರು ಯಾವ್ದಾರು ಒಂದು ಖಾತೆ ತಗೊಂಡು ಮಂತ್ರಿಗಳಾಗಿ ಏನಾದ್ರು ಕೆಲಸ ಮಾಡಿ ಪ್ರೂವ್ ಮಾಡಿದ್ರೆ ಅವ್ರಿಗೆ ಚಾನ್ಸ್ ಕೊಡ್ಬೋದಾಗಿತ್ತು ಸರ್. ಈಗ ಡೈರೆಕ್ಟಾಗಿ ಪಿ ಎಮ್ ಅಂದರೆ ಅವ್ರಿಗೆ ಆಡಳಿತ ಅನುಭವ ಇಲ್ವಲ್ಲ, ಅದು ಹೆಂಗೆ ಚಾನ್ಸ್ ಕೊಡೋಕ್ಕಾಗತ್ತೆ ಸರ್?
ಫಸ್ಟ್ ನೀವು ಒಂದು ಆಡಳಿತ, ಒಂದು ರಾಜ್ಯದ ಆಡಳಿತ ಮಾಡ್ಬೇಕನ್ಸುತ್ತೆ ಅವ್ರು.
ಹೌದು, ಆಡ ರಾಜ್ಯ ಆಡಳಿತ ಮಾಡಲಿ ಅಥವಾ ದೇಶದ ಯಾವ್ದಾರು ಒಂದು ಮಿನಿಸ್ಟರ್ ಸೀಟ್ ತಗೊಂಡು ಕೆಲಸ ಮಾಡಿ ಅದು ಅವ್ರದ್ದು ಸಾಮರ್ಥ್ಯನ ಪ್ರೂವ್ ಮಾಡಬೇಕಾಗಿತ್ತಲ್ವ, ಅದನ್ನು ಮಾಡಿಲ್ಲ ಅವರು. ಈಗ ಮೋದಿಯವರು ಪ್ರಧಾನಮಂತ್ರಿ ಆದರು ಸರ್, ಅದಕ್ಕಿಂತ ಮುಂಚೆ ಅವರು ಮೂರು ಸಲ ಗುಜರಾತ್ನ ಮುಖ್ಯಮಂತ್ರಿಯಾಗಿ ಗುಜರಾತ್ನ ಮಾಡೆಲ್ ಮಾಡಿದರು. ಹಂಗಾಗಿ ಅವ್ರಿಗೆ ಪ್ರಧಾನಮಂತ್ರಿ ಆಗಕ್ಕೆ ಎಲಿಜಿಬಲ್ ಇದ್ದರು, ಆಯಿತು ಸರ್. ಈಗ ರಾಹುಲ್ ಗಾಂಧಿ ಅವ್ರಿಗೆ ಏನಿದೆ ಏನಿಲ್ಲ ಸರ್. ಒಟ್ಟು ಮೋದಿ ಪ್ರಧಾನಮಂತ್ರಿ ಆಗಲಿ ಅಂದ್ರೆ ಒಂದು ಹಂಡ್ರೆಡ್ ಪರ್ಸೆಂಟ್ ಆರೈ ಆರೈಕೆ ಸರ್. ನಮ್ಮ ಸಪೋರ್ಟ್ ಕೂಡ ಮೋದಿ ಅವ್ರಿಗೆ.
ನೀವೇನು ಕೆಲಸ ಮಾಡ್ತೀರಿ ಸರ್?
ಸರ್, ನಮ್ಮದು ಸದ್ಯಕ್ಕೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದೀನಿ ಸರ್. ಇಲ್ಲಿ ಊರಲ್ಲಿ ಬಿ ಸಿ ಏಜೆಂಟ್ ಅಂದರೆ ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ ಏಜೆಂಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥವ್ರು ಎಲ್ರಿಗೂ ಹಣಕಾಸು ಸೌಲಭ್ಯ ಕೊಡ್ತೀವಿ ಸರ್.
ಓಕೆ, ನಿಮ್ಮ ನಿಮ್ಮ ಹುಡ್ತಂದೇ ಕಣ್ಣಿಲ್ಲ ಸರ್, ಇಲ್ಲ ಈಗ ಇತ್ತಿತ್ತಲಾಗಿ ಏನಾರ ಆಗಿದಾವ ಸರ್?
ಇಲ್ಲ ಸರ್, ಬೈ ಬರ್ತ್.
ಬಾಯ್ ಬರ್.
ಹ್ಞೂ
Thanks
okay sir, welcome.
ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಾಧರ್ ಬಡಿಗರ್ ಅಂತ ಹೇಳಿ.
ಈಗ ಲೋಕಸಭಾ ಎಲೆಕ್ಷನ್ ಬಂದರೆ ನಿಮ್ಮ ಪ್ರಕಾರ ನಮ್ಮ ದೇಶದ ಚುಕ್ಕಾಣಿ ಸರ್ ಯಾವ ಪಕ್ಷಕ್ಕೆ ಸೇರ್ಲಿ ಸೇರ್ಲಿ ಅನ್ಸುತ್ತೆ ನಿಮ್ಗೆ?
ಸರಿ, ನಮ್ಮ ಪ್ರಕಾರ ಇವತ್ತು ಸನ್ಮಾನ್ಯ ಶ್ರೀ ಹಾಲಿ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರ ಆದಿಯಾಗಿ ಜೊತೆಗೆ ಮಾಜಿ ಸಚಿವರ ಜೊತೆಗೆ ಬಿ ಜೆ ಪಿ ಪರವಾಗಿ ನಾವು ಮತ ಚಲಾಯಿಸ್ತೀವಿ, ಜೊತೆಗೆ ದುಡಿತೀವಿ ನಾವು ಪಕ್ಷಕ್ಕೋಸ್ಕರ.
ಓಕೆ, ಈಗ ಏನಪ್ಪ ಅಂದ್ರೆ ಕರಡಿ ಸಂಗಣ್ಣವ್ರು ಈ ಸಲ ಟಿಕೆಟ್ ಕೊಡಲಿಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಹ್ಞೂ ಸರಿ, ಅದು ಅನಿಸಿತ್ತು. ಮೊನ್ನೆನೂ ಕೂಡ ನಾವು ಶಿವಶಾಂತ ಇದು ವೀರ ಕಲ್ಯಾಣ ಮಂಟಪದಲ್ಲಿ ಹೋಗಿದ್ದು, ಭಾಗವಹಿಸಿದ್ವಿ ಸನ್ಮಾನ್ಯ ಕರಡಿ ಸಂಗಣ್ಣ ಸಾಹೇಬರ ಫಂಕ್ಷನಲ್ಲಿ, ಕಾರ್ಯಕ್ರಮದಲ್ಲಿ. ನಮಗೂ ನೋವಾಯಿತು. ನನ್ನ ವಯಸ್ಸಿಗೆ ಸಂಬಂಧಪಟ್ಟಂತೆ ಹೇಳ್ಬೇಕಂದ್ರೆ ಹತ್ತೊಂಬತ್ತು ನೂರ ಎಂಬತ್ತರೊಳಗಿಂದ ಹಿಡಿದು ಇವತ್ತಿನವರೆಗೂ, ಈಗ ನಾಳೆ ಈಗಿನ ಚುನಾವಣೆ ಘೋಷಣೆ ಆಗಿದೆಲ್ಲ, ಅಲ್ಲಿವರೆಗೂ ಹಿಡ್ಕೊಂಡ್ರೂ ಕೂಡ ನಮ್ಮ ಕೊಪ್ಪಳ ಲೋಕಸಭಾದೊಳಗೆ ಏನು ಈ ಎಂ ಪಿ ಈ ಸಂಸದರ ಕಡೆಯಿಂದ ನಿಧಿನ ಬರ್ತಾ ಇಲ್ಲ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಆ ರೀತಿ ಇದ್ದಂಥದ್ದು ಎರಡು ಸಾವಿರದ ಹದಿನಾಲ್ಕರಿಂದ ಬಹಳ ಬದಲಾವಣೆ ಆಗಿದೆ ನಮ್ಮ ಕೊಪ್ಪಳ ಕ್ಷೇತ್ರ ವಿಧಾನ ಇದು ಲೋಕಸಭಾ ಕ್ಷೇತ್ರ.
ಓಕೆ, ಈಗ ನಿಮ್ಮ ಪ್ರಕಾರ ಐತಲ್ರಿ, ಕಾಂಗ್ರೆಸ್ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಐತಲ್ಲ, ಏನು ಮಾಡಿದ್ರೆ ಐದು ಗ್ಯಾರಂಟಿ ಕೊಟ್ಟೈತಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಸರಿ ನೋಡ್ರಿ, ಐದು ಗ್ಯಾರಂಟಿ ನಾವಂತೂ ಕೇಳಿಲ್ಲ, ಅವ್ರ ಪಕ್ಷಕ್ಕೆ ಅನ್ವಯಿಸುತ್ತದ ಅಲ್ವಾ. ನಾವಂತೂ ಇವತ್ತಿಗೂ ಕೂಡ ಅದನ್ನ ಯಾವುದನ್ನು ನಾವು ಅದನ್ನು ಬೇಡಿಲ್ಲ, ಕೇಳಿಲ್ಲ, ಅಂತ ತೆಗೆದುಕೊಂಡಿಲ್ಲ.
ಇಲ್ಲ, ಇದು
ನಮ್ಗೆ ವ್ಯಕ್ತಿಗತವಾಗಿ ದುಡಿಯೋರು ಪಕ್ಷಕ್ಕೋಸ್ಕರ ಸ ನಾವು ಕೆಲಸ ಮಾಡೋರು.
ದೇಶದೊಳಗೆ ಬಿಜೆಪಿ ಯಾಕೆ ಅನಿವಾರ್ಯ ಅಂತ ಕೇಳಿದೆ ನಾನು
ದೇಶದೊಳಗೆ ಅನಿವಾರ್ಯ ಅಂದ್ರೆ ಈಗ ನೋಡ್ತಿರಲ್ಲ ಈ ಸದ್ಯದ ಮಟ್ಟಿಗೆ ಮೊನ್ನೆ ಎಮ್ ಎಲ್ ಸಿ ಎಲೆಕ್ಷನ್ ನಡೀತಿ, ಈಗ ಒಂದು ಲಾಸ್ಟ್ ಮಂತ್, ಈ ಒಂದು ಈಗ ಒಂದು ತಿಂಗಳಾಗಿರ್ಬೋದು ಅನ್ಸುತ್ತೆ ಅಲ್ವಾ.
ಈ ಸದ್ಯಕ್ಕೆ ಮಟ್ಟಕ್ಕೆ. ಹ್ಮ್.
ವಿಧಾನಸಭಾ ಕ್ಷೇತ್ರದ ಇದು ಇದು ಯಾವುದು ವಿಧಾನಸಭೆಯಲ್ಲಿ ಏನದು ಪಾಕಿಸ್ತಾನ್ ಜಿಂದಾಬಾದ್, ಆ ಬಾದ್ ಈ ಬಾದ್, ಎಲ್ಲರೂ ಸರಿ ಸಮಾನ. ಈಗ ನೋಡು, ನೀವು ಮುಸ್ಲಿಮ್ಸ್ ಅದರು, ಇವ್ರು ಮುಸ್ಲಿಮ್ಸ್ ಅದಾರೋ, ಇನ್ನೊಬ್ಬರು ಕ್ರಿಶ್ಚಿಯನ್ ಅದಾರೋ, ಅದು ಮುಖ್ಯ ಅಲ್ಲ. ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದನ್ನು ಮಾತಾಡಬೇಕಾಗಿತ್ತು, ಅಭ್ಯರ್ಥಿಗೋಸ್ಕರ ಘೋಷಣೆ ಮಾಡಲಿ ಅಥವಾ ಪಕ್ಷಕ್ಕೋಸ್ಕರ ಘೋಷಣೆ ಮಾಡಲಿ. ಬೇರೆ ದೇಶದ್ದನ್ನು ಘೋಷಣೆ ಮಾಡೋದು ತಪ್ಪಲ್ವಾ? ಹೌದಲ್ಲ?
ಧನ್ಯವಾದ, thanks.
Thank you.